ಗೀತಾ ತರಕಾರಿ ಸಂತೆಗೆ ಹೋಗಿ ತರಕಾರಿ ತಗೊಂಡು ಮನೆಗೆ ಬರುತ್ತಾಳೆ. ಬಂದು ತರಕಾರಿ ಇಟ್ಟು ಹಾಲಲ್ಲಿ ಫ್ಯಾನ್ ಹಾಕಿ ಕೂರುತ್ತಾಳೆ. ಆವಾಗ ಅವಳ ಅತ್ತೆ ಅವಳ ನಾದಿನಿ ಪ್ರೀತಿಯ ಮೇಲೆ ಕಿರುಚುತ್ತಿರುವುದನ್ನು ಕೇಳಿ ಬರುತ್ತೆ. ಅವಳ ಅತ್ತೆ ಮಗಳಿಗೆ ಕೋಪದಲ್ಲಿ ಹೇಳುತ್ತಾಳೆ, ನಾನು ಅಂದುಕೊಂಡಿದ್ದೆ ನಿನಗೆ ಎರಡು ಮೂರು ದಿವಸದಿಂದ ಮೈ ಹುಷಾರಿಲ್ಲ, ಅದಕ್ಕೆ ಮೈ ಸುಡುತ್ತಿದೆ, ವಾಮಿಟ್ ಆಗುತ್ತಿದೆ ಅಂತ. ಇದೆಲ್ಲವೂ ನೀನು ಪ್ರೆಗ್ನೆಂಟ್ ಇದ್ದ ಸಲುವಾಗಿ ಆಗ್ತಾ ಇದೆ ಅಂತ ನನಗೆ ಹೀಗೆ ತಿಳಿದಿದೆ. ನೀನು ಎಲ್ಲಿಗೂ ಹೋಗ್ತಾ ಇದ್ರೂ ನಿನಗೆ ನಾವು ತಡೆಯಲಿಲ್ಲ, ನೀನು ಸ್ವತಂತ್ರವಾಗಿ ಇರಬೇಕು ಅಂತ. ಆದರೆ ನೀನು ನಮಗೆ ಈ ದಿನ ತೋರಿಸ್ತೀಯ ಅಂತ ನಮಗೇನು ತಿಳಿದಿತ್ತು? ಆ ಹುಡುಗ ಯಾರು, ಯಾರ ಜೊತೆ ನೀನು ಹೀಗೆ ಮಾಡಿದೆ? ಅವನಿಗೆ ಮನೆಗೆ ಬರಲು ಹೇಳು, ಅವನ ಜೊತೆ ಮಾತನಾಡೋಣ ಅಂತ ಕೋಪದಲ್ಲಿ ಮಗಳ ಮೇಲೆ ಕೂಗಾಡುತ್ತಾಳೆ. ಆವಾಗ ಪ್ರೀತಿ ಹೇಳುತ್ತಾಳೆ, ಅವನು ನನಗೆ ಈಗ ಮಾತಾಡ್ತಾ ಇಲ್ಲ, ಅವನಿಗೆ ಈ ವಿಷಯ ತಿಳಿಸಿದ್ರೆ ಅವನು ಈ ಮಗು ನನ್ನದಲ್ಲ ಅಂತ ಹೇಳುತ್ತಿದ್ದಾನೆ, ಅವನು ನನ್ನ ಜೊತೆ ಟೈಮ್ ಪಾಸ್ ಮಾಡಿದ್ದಾನೆ ಅಂತ ಹೇಳುತ್ತಿದ್ದಾನೆ. ಇದನ್ನು ಕೇಳಿ ಅವಳ ಅಮ್ಮಗೆ ಇನ್ನಷ್ಟು ಕೋಪ ಬರುತ್ತೆ. ತಾಯಿ ಮಗಳ ಮಾತು ಕೇಳಿ ಗೀತಾ ಅವರಿದ್ದ ರೂಮಿಗೆ ಬರುತ್ತಾಳೆ. ಗೀತಾ ಬಂದಿದ್ದನ್ನು ನೋಡಿ ಅವಳ ಅತ್ತೆ ಸುಮ್ಮನಾಗುತ್ತಾಳೆ. ಸೊಸೆಯ ಮುಂದೆ ಮಗಳಿಗೆ ಬೈಯುವುದಿಲ್ಲ. ಗೀತಾ ಕೇಳುತ್ತಾಳೆ, ಅತ್ತೆ ಏನಾಗಿದೆ? ಏನೂ ಇಲ್ಲ ಅಂತ ಅವಳ ಅತ್ತೆ ಹೇಳುತ್ತಾಳೆ. ನಾನು ಈ ಮನೆಯ ಸದಸ್ಯನೇ ಇದ್ದೇನೆ, ನನ್ನ ಮುಂದೆ ಬಚ್ಚಿಡಕ್ಕೆ ಇದರಲ್ಲಿ ಏನಿದೆ? ನಾನು ನಿಮ್ಮ ಮಾತೆಲ್ಲ ಕೇಳಿಸಿಕೊಂಡಿದ್ದೆ ಅಂತ ಗೀತಾ ಹೇಳುತ್ತಾಳೆ. ಮತ್ತೆ ನಾನು ಪ್ರೀತಿಗೆ ಅರ್ಧ ರಾತ್ರಿ ಪಾರ್ಟಿ ಮಾಡೋಕ್ಕೆ ಹೋಗಬೇಡ ಅಂತ ಹೇಳಿದ್ರಿ, ನೀವೇ ಅವಳಿಗೆ ಹೋಗು ಅಂತ ಕಳಿಸುತ್ತಿದ್ರಿ. ಅವಳು ತಡರಾತ್ರಿ ಮನೆಗೆ ಬಂದರೂ ಅವಳಿಗೆ ಇಷ್ಟು ಲೇಟ್ ಯಾಕಾಯಿತು ಅಂತ ಕೇಳ್ತಾ ಇರಲಿಲ್ಲ. ಈಗ ಅವಳ ಮೇಲೆ ಕೋಪ ಮಾಡಿಕೊಂಡ್ರೆ ಏನು ಪ್ರಯೋಜನ? ಮತ್ತೆ ಪ್ರೀತಿ, ನೀನೇಕೆ ಹಾಗೆಲ್ಲ ಮಾಡಿದೆ? ಈ ವಿಷಯ ನಿನ್ನ ಅಣ್ಣಗೆ ತಿಳಿದರೆ ಅವರು ಎಷ್ಟು ಕೋಪ ಮಾಡಿಕೊಳ್ಳುತ್ತಾರೆ ಅಂತ ನಿನಗೆ ಗೊತ್ತಾ ಅಂತ ಹೇಳುತ್ತಾಳೆ. ಆವಾಗ ಅವಳ ಅತ್ತೆ ಹೇಳುತ್ತಾಳೆ, ಇದು ನಮ್ಮ ಮನೆಯ ಸಮಸ್ಯೆ, ನಾವು ಇದನ್ನು ಬಗೆಹರಿಸಿಕೊಳ್ಳುತ್ತೇವೆ, ನೀನು ಇದರಲ್ಲಿ ಬರಬೇಡ. ಪ್ರೀತಿಗೆ ಏನು ಕೇಳುವುದು ನಿನ್ನ ಹಕ್ಕಿಲ್ಲ, ನಾನು ಅವಳಿಗೆ ಕೇಳುತ್ತೇನೆ, ನೀನು ಹೋಗು ಇಲ್ಲಿಂದ, ಹೋಗಿ ಕಿಚನ್ನಲ್ಲಿ ಏನಾದರೂ ಕೆಲಸ ಇದ್ದರೆ ಮಾಡು ಅಂತ ಹೇಳಿ ಕಳಿಸಿಕೊಡುತ್ತಾಳೆ. ಆವಾಗ ಗೀತಾ ಅಲ್ಲಿಂದ ಕೋಪದಲ್ಲಿ ಕಿಚನ್ಗೆ ಬಂದು ಅವಳು ತಂದ ತರಕಾರಿಗಳೆಲ್ಲ ಇಡುತ್ತಿರುತ್ತಾಳೆ. ಗೀತಾ ಮನಸ್ಸಲ್ಲಿ ಅಂದುಕೊಳ್ಳುತ್ತಾಳೆ, ಇವಳ ಮಗಳು ಇಂಥದ್ದೆಲ್ಲ ಕೆಲಸ ಮಾಡಿ ಬಂದರೂ ಇವರ ಕೊಬ್ಬು ಇನ್ನೂ ಮುರಿಯಲಿಲ್ಲ, ನನ್ನನ್ನೇ ಬೆದರಿಸುತ್ತಿದ್ದಾರೆ ಅಂತ ಗೊಣಗುತ್ತಿದ್ದಳು. ಅವಳ ಅತ್ತೆ ಗೀತಾಗೆ ಒಂಚೂರು ಇಷ್ಟಪಡುತ್ತಿರಲಿಲ್ಲ. ಸೊಸೆಗೆ ಬರೀ ಮನೆಯ ಕೆಲಸ ಮಾಡಿಸುತ್ತಿದ್ದಳು. ಪ್ರೀತಿಯ ವಿಷಯ ಮನೆಯಲ್ಲಿ ಎಲ್ಲರಿಗೂ ಗುರುತಾಗುತ್ತೆ. ಗೀತಾಳ ಗಂಡ ತಂಗಿಯ ವಿಷಯವನ್ನು ಕೇಳಿ ಅವನಿಗೆ ತುಂಬ ಕೋಪ ಬರುತ್ತೆ. ಕೋಪದಲ್ಲಿ ತನ್ನ ತಾಯಿಯ ಮೇಲೆಯೂ ಕೂಗಾಡುತ್ತಾನೆ, ಅಮ್ಮ ನಿನಗೆ ಅವಳಿಗೆ ಹೇಳಕ್ಕೆ ಬರಲ್ವಾ ಅಂತ. ಇನ್ಮುಂದೆ ಅವಳು ಎಲ್ಲಿಗಾದರೂ ಪಾರ್ಟಿ ಗೀಟಿ ಅಂತ ಹೋಗಲಿ, ಆವಾಗ ಹೇಳ್ತೀನಿ ಅಂತ ತುಂಬ ಗದರಿಸುತ್ತಾನೆ. ಈಗ ಪ್ರೆಗ್ನೆಂಟ್ ಇದ್ದಾಳೆ, ಏನು ಮಾಡಬೇಕು ಅಂತ ಅವರಿಗೆ ಏನೂ ತಿಳಿಯುವುದಿಲ್ಲ.
ಆ ಹುಡುಗನ ಜೊತೆನೆ ಮದುವೆ ಮಾಡಿಸಬೇಕು ಅಂತ ಅಂದರೆ ಆ ಹುಡುಗ, ಇದು ನನ್ನ ಮಗುವಲ್ಲ, ಅವಳು ಇನ್ನೂ ಬಹಳಷ್ಟು ಹುಡುಗರೊಂದಿಗೆ ಸಂಬಂಧ ಇಟ್ಟಿದ್ದಳು ಅಂತ ಹೇಳಿ ಹೋಗುತ್ತಾನೆ. ಈಗ ಮನೆಯವರು ಪ್ರೀತಿಯ ಅಬೋರ್ಷನ್ ಮಾಡಿಸುತ್ತಾರೆ. ಅವರಿಗೆ ಬೇರೆ ಯಾವುದೇ ದಾರಿ ಇರುವುದಿಲ್ಲ. ಸಮಾಜದ ಮುಂದೆ ಅವರ ಮರ್ಯಾದೆ ಉಳಿಸಿಕೊಳ್ಳಲು ಇದು ಒಂದೇ ಉಪಾಯ ಇತ್ತು. ಕೆಲವು ತಿಂಗಳುಗಳ ನಂತರ ಮನೆಯಲ್ಲಿ ಎಲ್ಲ ಸಹಜವಾಗಿ ಬಿಟ್ಟಿತ್ತು. ಪ್ರೀತಿಯೂ ಕೂಡ ಈಗ ತಡರಾತ್ರಿ ಪಾರ್ಟಿಗೆ ಹೋಗುವುದೆಲ್ಲ ಬಿಟ್ಟು ಬಿಟ್ಟಿದ್ದಳು. ಈಗ ಅವಳ ಮದುವೆ ಮಾಡಿಸಬೇಕು ಅಂತ ಮನೆಯಲ್ಲಿ ವಿಚಾರ ಮಾಡುತ್ತಾರೆ. ಆದರೆ ಎಷ್ಟೇ ಸಂಬಂಧಗಳು ಬಂದರೂ ಪ್ರೀತಿಯ ಗುಣಗಳನ್ನು ಕೇಳಿ ಮದುವೆಗೆ ಯಾರೂ ಒಪ್ಪುತ್ತಿರಲಿಲ್ಲ. ಮನೆಯವರು ಆ ವಿಷಯ ಹೊರಗಡೆ ಹೇಳದಿದ್ದರೂ ಆ ಹುಡುಗ ಹೊರಗಡೆ ಎಲ್ಲರಿಗೂ ಹೇಳಿದ್ದ. ಆ ವಿಷಯ ಒಬ್ಬರಿಂದ ಒಬ್ಬರಿಗೆ ಎಲ್ಲರಿಗೂ ಹೀಗೆ ಹರಡಿತ್ತು. ಅದಕ್ಕೆ ಅವಳಿಗೆ ಮದುವೆ ಮಾಡಿಸಕ್ಕೆ ತುಂಬ ಕಷ್ಟ ಆಗುತ್ತಿತ್ತು. ಒಂದು ದಿನ ಗೀತಾಳ ಅತ್ತೆ ಗೀತಾಗೆ ಕೇಳುತ್ತಾಳೆ, ಸೊಸೆ, ನಿನ್ನ ಅಣ್ಣಗೆ ಪ್ರೀತಿಗೆ ಕೊಟ್ಟು ಮದುವೆ ಮಾಡಿಸೋಣ. ಅವರು ಎರಡು ವರ್ಷದಿಂದ ಹೆಣ್ಣು ಹುಡುಕುತ್ತಿದ್ದಾರೆ, ಆದರೆ ಮದುವೆಗೆ ಯಾರೂ ಒಪ್ಪುತ್ತಿಲ್ಲ. ನಿಮ್ಮ ಅಪ್ಪನ ಸೇವೆ ಮಾಡಬೇಕಾಗುತ್ತದೆ ಅಂತ. ನಿಮ್ಮ ಅಮ್ಮ ಅಂತೂ ಇಲ್ಲ, ನಿಮ್ಮ ಅಪ್ಪ ಎರಡು ವರ್ಷದಿಂದ ಹಾಸಿಗೆಯಲ್ಲೇ ಇದ್ದಾರೆ. ನನ್ನ ಮಗಳು ನೋಡಲು ತುಂಬ ಸುಂದರವಾಗಿದ್ದಾಳೆ. ನಿನ್ನ ಅಣ್ಣನಿಗೆ ಇಂಥ ಹೆಂಡತಿ ಸಿಗುವುದು ತುಂಬ ಪುಣ್ಯ ಅಂತ ಅವಳ ಅತ್ತೆ ಹೇಳುತ್ತಾಳೆ. ಅತ್ತೆ, ಸುಂದರವಾದ ಮುಖ ತಗೊಂಡು ಏನು ಮಾಡಬೇಕು? ಚರಿತ್ರೆಯೂ ಸಹ ಸುಂದರವಾಗಿರಬೇಕಲ್ವಾ? ಇವಳು ಹೇಗಿದ್ದಾಳೆ ಅಂತ ನನಗೆ ಎಲ್ಲ ತಿಳಿದಿದ್ರು ನಾನು ನನ್ನ ಅಣ್ಣನ ಜೊತೆ ಇವಳ ಮದುವೆ ಏಕೆ ಮಾಡಿಸಲಿ? ನಾಳೆ ಈ ವಿಷಯ ಅವರಿಗೆ ತಿಳಿದ ಮೇಲೆ ಅವರು ನನ್ನ ಬಗ್ಗೆ ಏನು ಅಂದುಕೊಳ್ಳಲ್ಲ. ನಾನು ನನ್ನ ತವರಿನ ಬಗ್ಗೆ ಕೆಟ್ಟದೇಕೆ ಬಯಸಲಿ? ಅವನಿಗೆ ಹೆಣ್ಣು ಈಗ ಸಿಗ್ತಾ ಇಲ್ಲ, ಸಿಗದೆ ಹಾಗೆ ಇರಲ್ಲ ತಾನೆ ಅಂತ ಹೇಳುತ್ತಾಳೆ. ಸೊಸೆಯ ಮಾತು ಕೇಳಿ ಅವಳ ಅತ್ತೆಗೆ ಕೋಪ ಬರುತ್ತೆ. ಸೊಸೆ, ಈ ಮನೆಯ ಪರವಾಗಿಯೂ ನಿನ್ನ ಕರ್ತವ್ಯ ಇದೆ. ಅವಳು ನಿನ್ನ ನಾದಿನಿ ಇದ್ದಾಳೆ, ಏನು ಬೇರೆಯವಳಲ್ಲ. ನಿನ್ನ ಅಣ್ಣನಿಗೆ ನೀನು ಪ್ರೆಗ್ನೆಂಟ್ ಇದ್ದ ವಿಷಯ ಹೇಳಬೇಡ, ಅವರಿಗೆ ಹೇಗೆ ಗುರುತಾಗುತ್ತೆ? ಮತ್ತೆ ಪ್ರೀತಿ ಈಗ ಅಂತಹ ಎಲ್ಲ ಗುಣ ಬಿಟ್ಟು ಬಿಟ್ಟಿದ್ದಾಳೆ. ನಿಮ್ಮ ಅಪ್ಪನ ಸೇವೆಯೂ ಮಾಡುತ್ತಾಳೆ. ನಿನ್ನ ಅಣ್ಣನಿಗೆ ಒಂದು ಮಾತು ಕೇಳಿ ನೋಡು, ಅವನು ಪ್ರೀತಿಯ ಸುಂದರತೆಯನ್ನು ನೋಡಿ ಖಂಡಿತವಾಗಿಯೂ ಒಪ್ಪಿಕೊಳ್ಳುತ್ತಾನೆ. ಈ ವಯಸ್ಸಲ್ಲಿ ಎಲ್ಲರಿಂದಲೂ ತಪ್ಪಾಗುತ್ತೆ, ನಿನ್ನಿಂದಲೂ ತಪ್ಪಾಗಿರಬಹುದು. ನೀನು ಹೀಗೆ ಏನಾದರೂ ಮಾಡಿರಬಹುದಲ್ಲ ಅಂತ ಸೊಸೆಗೆ ಹೇಳುತ್ತಾಳೆ. ಅತ್ತೆಯ ಮಾತು ಕೇಳಿ ಗೀತಾಗೆ ತುಂಬ ಕೋಪ ಬರುತ್ತೆ. ಅತ್ತೆ, ನಿಮ್ಮ ಮಗಳು ಹಾಗೆ ಇದ್ದಾಳಂತ ಎಲ್ಲರೂ ಅವಳ ಹಾಗೆ ಚರಿತ್ರಹೀನ ಇರುವುದಿಲ್ಲ. ಮತ್ತೆ ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾ ಇದ್ದೀರಾ? ನನ್ನ ಕ್ಯಾರೆಕ್ಟರ್ ನಿಮ್ಮ ಮಗಳ ಹಾಗೆ ಇರ್ತಾ ಇತ್ತು ಅಂದರೆ ನೀವು ನನಗೆ ಈ ಮನೆಯಲ್ಲಿ ಇಟ್ಟುಕೊಳ್ಳುತ್ತಾ ಇದ್ರಾ ಅಂತ ಕೇಳುತ್ತಾಳೆ. ಮತ್ತೆ ನನಗೆ ಗೊತ್ತು ನಿಮ್ಮ ಮಗಳು ನನ್ನ ಅಪ್ಪನ ಸೇವೆ ಎಷ್ಟು ಮಾಡುತ್ತಾಳೆ ಅಂತ. ಇವಳ ಗುಣ ನನಗೆ ಗುರುತಿರದ ಹಾಗೆ ಹೇಳಬೇಡಿ ಅಂತ ಹೇಳಿ ಕಿಚನ್ಗೆ ಹೋಗುತ್ತಾಳೆ. ಗೀತಾಳ ಅತ್ತೆ ಇನ್ನೂ ಸುಮ್ಮಿರುವುದಿಲ್ಲ. ಮತ್ತೆ ಅವಳ ಮಗನಿಗೆ ಕೇಳುತ್ತಾಳೆ, ಮಗ, ನಿನ್ನ ಭಾವನಿಗೆ ಕೇಳು, ಪ್ರೀತಿಯ ಮದುವೆ ಅವನೊಂದಿಗೆ ಮಾಡಿಸೋಣ. ನಿನಗೆ ಒಬ್ಬಳೇ ತಂಗಿ, ಅವಳಿಗೆ ಈಗ ಯಾವುದೇ ಸಂಬಂಧ ಬರ್ತಾ ಇಲ್ಲ, ಅದಕ್ಕೆ ಅವರಿಗೆ ಕೇಳು, ಅಲ್ಲೇ ಕೊಟ್ಟು ಮದುವೆ ಮಾಡಿಸೋಣ. ಗೀತಾಳ ಗಂಡ ಹೇಳುತ್ತಾನೆ, ಅಮ್ಮ, ಗೀತಾಳ ಅವಳ ತವರು ಮನೆಯಲ್ಲಿ ಅವಳ ತುಂಬ ಬೆಲೆ ಇದೆ.
ಅವಳು ತವರಿಗೆ ಹೋದಾಗ ಅವಳಿಗೆ ಅವಳ ಮನೆಯವರೇ ಅಲ್ಲ, ಅವಳ ಮನೆಯ ನೆರೆಹೊರೆಯವರು ಸಹ ಅವಳಿಗೆ ತುಂಬ ಪ್ರೀತಿ ಮಾಡುತ್ತಾರೆ. ಗೀತಾ ಪ್ರೀತಿಯ ಮದುವೆ ಅವಳ ಅಣ್ಣನೊಂದಿಗೆ ಮಾಡಿದರೆ ನಾಳೆ ಏನಾದರೂ ವಿಷಯ ಅವರಿಗೆ ಗೊತ್ತಾದರೆ ತವರು ಮನೆಯಲ್ಲಿ ಇವಳ ಬೆಲೆ ಏನಿರುತ್ತೆ? ಇವಳು ತವರಿಗೆ ಹೋಗದ ಹಾಗೆ ಮತ್ತು ಯಾರಿಗೂ ಮುಖ ತೋರಿಸದ ಹಾಗೆ ಆಗಿಬಿಡುತ್ತೆ. ಬೇಡ ಅಮ್ಮ, ಗೀತಾಳ ಅಣ್ಣಗೆ ಪ್ರೀತಿಗೆ ಕೊಡುವುದು ಬೇಡ. ಪಾಪ ಅವರು ತುಂಬ ಒಳ್ಳೆಯ ಜನ. ಅವರ ಮನೆಯಲ್ಲಿ ಇವಳು ಹೋಗಿ ಸುಮ್ಮನೆ ಇರುತ್ತಾಳಾ? ಇವಳ ಸ್ವಭಾವ ಹೇಗಂತ ನಿನಗೆ ಗುರುತಿಲ್ವಾ? ಇವಳ ಜೀವನದಲ್ಲಿ ಇಷ್ಟೆಲ್ಲ ನಡೆದು ಹೋದರೂ ಇವಳು ಮಾಡಿದ ಕೆಲಸಕ್ಕೆ ಇವಳಿಗೆ ಯಾವುದೇ ಗಿಲ್ಟ್ ಇಲ್ಲ. ನಮ್ಮನೆ ಎದುರು ಮಾತಾಡುತ್ತಾಳೆ. ಮತ್ತೆ ನನಗೆ ಶ್ರೀಮಂತ ಗಂಡ ಬೇಕು, ನಾನು ದುಡ್ಡು ಇಲ್ಲದವರನ್ನು ಮದುವೆ ಮಾಡಿಕೊಳ್ಳುವುದಿಲ್ಲ ಅಂತ ಹೇಳುತ್ತಾಳೆ. ಆವಾಗ ಮಗನು ಬೇಡ ಅಂತ ಹೇಳಿದರೆ ಅವನ ತಾಯಿ ಸುಮ್ಮನಾಗುತ್ತಾಳೆ. ಪ್ರೀತಿಗೆ ಯಾವುದೇ ಸಂಬಂಧ ಬರದ ಕಾರಣ ಎರಡು ಮಕ್ಕಳ ತಂದೆಗೆ ಮದುವೆ ಮಾಡಿಕೊಡುತ್ತಾರೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.